ಬೆಳಗಾವಿ ಜಿಲ್ಲೆಯ ಜನವಾಡ ಗ್ರಾಮದಲ್ಲಿ ದೇವಿಯ ವಾರ ಪಾಲನೆ ಧಾರ್ಮಿಕ ಸಾಮರಸ್ಯದ ನಿದರ್ಶನ. ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಜನವಾಡ ಗ್ರಾಮದಲ್ಲಿ ಲಕ್ಷ್ಮೀ ದೇವಾಲಯದಲ್ಲಿ ನಡೆಯುತ್ತಿರುವ ದೇವಿಯ ವಾರ ಪಾಲನೆ ಧಾರ್ಮಿಕ ಆಚರಣೆ ಧರ್ಮಾಂತರ ಸಹಭಾಗಿತ್ವದ ಅಪೂರ್ವ ಉದಾಹರಣೆಯಾಗಿದೆ. ಇದು ಗ್ರಾಮೀಣ ಭಾರತದಲ್ಲಿ ಸಹಬಾಳ್ವೆಯ ಜೀವಂತ ಚಿತ್ರಣವಾಗಿದೆ. ಐದು ವಾರಗಳವರೆಗೆ ನಡೆಯುವ ಈ ವ್ರತದಲ್ಲಿ ಮುಸ್ಲಿಂ ಸಮುದಾಯದ ಸದಸ್ಯರು ಸೇರಿದಂತೆ ಎಲ್ಲ ಧರ್ಮದವರು ಶ್ರದ್ಧೆಯಿಂದ ಪಾಲ್ಗೊಳ್ಳುತ್ತಿರುವುದು ಗಮನಾರ್ಹವಾಗಿದೆ. ವಾರ ಎಂದರೆ ವಾರ ಅಥವಾ ವ್ರತ. ಈ ಧಾರ್ಮಿಕ ಆಚರಣೆ ಹಲವಾರು ವರ್ಷಗಳಿಂದ ಗ್ರಾಮಸ್ಥರಿಂದ ನಿಷ್ಠೆಯಿಂದ ಆಚರಿಸಲಾಗ್ತಿದ್ದು, ಇದು ಸ್ಥಳೀಯ ಸಾಂಸ್ಕೃತಿಕ ಸತತತೆಯ ದೀಪವಾಗಿದೆ. ಧರ್ಮಾಂತರ ಸಾಮರಸ್ಯದ ಪ್ರತಿರೂಪ. ಈ ಆಚರಣೆಯ ವೈಶಿಷ್ಟ್ಯವೆಂದರೆ ಇವು ಧರ್ಮ ನಂಬಿಕೆಗಳನ್ನು ಮೀರಿ ಮಾನವೀಯತೆಯ ಬೆಸುಗೆ ಪ್ರದರ್ಶಿಸುವುದು. ಮುಸ್ಲಿಂ ಸಮುದಾಯದ ಸದಸ್ಯರು ಈ ವೃತ್ತದಲ್ಲಿ ಶ್ರದ್ಧೆಯಿಂದ ಪಾಲ್ಗೊಳ್ಳುತ್ತಿದ್ದು, ಇದು ಗ್ರಾಮದಲ್ಲಿ ಧಾರ್ಮಿಕ ಸಾಮರಸ್ಯವನ್ನು ಪ್ರತಿಬಿಂಬಿಸುತ್ತಿದೆ. ಗ್ರಾಮ ಮುಖಂಡರಾದ ಶ್ರೀ ಶಬ್ಬೀರ್ ಗೌಡ ಪಾಟೀಲ್ ಹೇಳಿದ್ರು, ನಮ್ಮ ಊರಿನಲ್ಲಿ ಎಲ್ಲಾ ಧರ್ಮದವರು ಒಗ್ಗಟ್ಟಾಗಿ ದೇವಿಯ ವಾರಾಪಾಲನೆ ಮಾಡ್ತಾರೆ. ದೇವಿಯ ಮೇಲಿನ ನಂಬಿಕೆ ನಮ್ಮನ್ನೆಲ್ಲ ಒಗ್ಗೂಡಿಸ್ತದೆ. ಶ್ರೀ ಸುರೇಶ್ ಅಪ್ಪಣ್ಣ ಅವಟಿ ಹೇಳಿದ್ರು, ಸರ್ಕಾರದ ಸಹಾಯವಿಲ್ಲದಿದ್ರೂ ನಾವೆಲ್ಲರೂ ಸೇರಿ ದೇವಸ್ಥಾನ ಅಭಿವೃದ್ಧಿಗೆ ಶ್ರಮಿಸ್ತಿದ್ದೇವೆ. ಮತ್ತೊಬ್ಬ ಗ್ರಾಮಸ್ಥರಾದ ಬಸಪ್ಪ ಮಹಾದೇವ ಜಾಮಗೌಡ ಹೇಳಿದ್ರು, ನಮ್ಮ ಹಿರಿಯರು ಈ ವ್ರತವನ್ನು ಆಚರಿಸ್ತಿದ್ರು. ದನಕರುಗಳಿಗೆ ರೋಗ ಬಾರದಿರಲಿ, ಗ್ರಾಮದಲ್ಲಿ ಶಾಂತಿ ನೆಲೆಸಲಿ ಎಂಬ ನಂಬಿಕೆಯಿಂದ ನಾವು ಈ ಆಚರಣೆಯನ್ನು ಮುಂದುವರಿಸಿದ್ದೇವೆ. ವಾರ ಪಾಲನೆಯ ನಿಯಮಾವಳಿ: ಈ ಐದು ವಾರಗಳ ವ್ರತದ ವೇಳೆ ಪಾಲನೆಗೆ ಬಂದವರು ಕೆಲವು ಕಟ್ಟುನಿಟ್ಟಾದ ನಿಯಮಗಳನ್ನು ಅನುಸರಿಸಬೇಕಾಗ್ತದೆ. ಪಾದರಕ್ಷೆ ಧರಿಸುವಂತಿಲ್ಲ, ಯಾವುದೇ ವಾಹನ ಬಳಸುವಂತಿಲ್ಲ, ಉಳುಮೆ ಅಥವಾ ನೀರು ಹರಿಸಲು ಮೋಟಾರ್ ಬಳಕೆ ನಿಷಿದ್ಧ. ಈ ನಿಯಮಗಳು ಶ್ರದ್ಧೆ, ನೈತಿಕ ಶಿಸ್ತು ಮತ್ತು ಗ್ರಾಮೀಣ ಸರಳತೆಯ ಪ್ರತಿಬಿಂಬಗಳಾಗಿವೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಸಾಮರಸ್ಯ ಮತ್ತು ಸಂಸ್ಕೃತಿಯ ಜೀವಂತ ಚಿತ್ರಣ. ಜನವಾಡದಲ್ಲಿ ನಡೆಯುತ್ತಿರುವ ಈ ಧಾರ್ಮಿಕ ಆಚರಣೆ ಸಹಬಾಳ್ವೆ, ಸಾಮರಸ್ಯ ಹಾಗೂ ಸಾಂಸ್ಕೃತಿಕ ಐಕ್ಯತೆಯ ಜೀವಂತ ಉದಾಹರಣೆ. ಧರ್ಮೀಯ ಘರ್ಷಣೆಗಳು ಹೆಚ್ಚುತ್ತಿರುವ ಕಾಲಘಟ್ಟದಲ್ಲಿ ಈ ಗ್ರಾಮವು ಶಾಂತಿಯುತ ಬದುಕಿಗೆ ಮಾದರಿಯಾಗಿರುವುದು ಸಮಾಜಕ್ಕೆ ಹತ್ತಿರದ ನಿದರ್ಶನವಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದಂಥ ಬಸಪ್ಪ ಜಾಮಗೌಡ, ಗೌಡಪ್ಪ ವಾಡಗಿ, ಯಲ್ಲಪ್ಪ ಯಲಶೆಟ್ಟಿ, ಸುರೇಶ್ ಅವಟ್ಟಿ, ಶಬ್ಬೀರ್ ಪಟೇಲ್, ಸಾದಿಕ್ ಮೇಟಿ ಪಾಟೀಲ್, ಉಮರ್ ಕಮಾಲನವರ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಮಾರುತಿ ಗುರವ್, ಉಪಾಧ್ಯಕ್ಷರಾದಂಥ ಚಿದಾನಂದ ಜಾಮಗೌಡ, ಸದಸ್ಯರಾದಂಥ ಆನಂದ್ ಬಡ್ಡೂರ್, ಮುತ್ತಪ್ಪ ಚೌಲಗಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದಂಥ ಮಾಂತೇಶ್ ಕಾಂಬ್ಳೆ, ಮುಬಾರಕ್ ಕಮಾಲನವರ ಹಾಗೂ ಗ್ರಾಮದೆಲ್ಲ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಹಜರತ್ ಅಲಿ ಕಮಾಲನವರ.
ಎತ್ತರ ಮಾಡ್ಕೊಂಡು ಕೂಡಲ ಸಂಗಮ ಟೈಪ್ ಕತೆ ಒಳಗೆ ಅದನ್ನ ಗ್ರೌಂಡ್ ಕಾಯ್ಕೊಂಡು ನಾವು ಇಳಿದು ಮತ್ತೆ ಒಳಗೆ ತಳಗೆ ಹೋಗಿ ತಳಕ್ಕೆ ಎಲ್ಲಿ ಇದ್ದಾಳೆ ಅಲ್ಲೇ ಅಲ್ಲೇ ತಾಯಿಗೆ ಕೈ ಮುಗಿದು ಬರುವಂಗೆ ನಾವು ಮ್ಯಾಲ ಆ ಲೆವೆಲ್ಗೆ ಬರುವಂಗೆ ಆ ಟೈಪ್ದಾಗ ನಾವು ಜನವಾಡದವರು ನಾವು ಮೊನ್ನೆ ಮೀಟಿಂಗ್ ಕೂಡಿದಾಗ ಎಲ್ಲ ಕೂಡಿ ಮಾತಾಡಿದ್ವಿ. ಆದ್ರೆ ಸರ್ಕಾರದವರ ಗಮನಕ್ಕೆ ಕೊಡ್ಬೇಕಂತೇಳಿ ಇದನ್ನು ಮಾಡಿದ್ವಿ. ಆದರೂ ಅವ್ರು ಒಂದು ಬರ್ತಾರೋ ಒಂದು ಬರಂಗಿಲ್ಲ. ಎರಡು ಮೂರು ಸಲ ಅವ್ರನ್ನೂ ಕರೆದ್ವಿ, ಇದಕ್ಕೇನು ಬಂದಿಲ್ಲ ಅವ್ರು.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಬಸಪ್ಪ ಮಹಾದೇವ್ ಜಾಮಗೋಡ್ ಅಂತ.
ನಾವು ಸರ್ ಈಗ ಜಾತ್ರೆ ಮಾಡ್ತಾ ಇದ್ರೆ ಲಕ್ಷ್ಮೀ ದೇವಿ ಇದ್ರೆ ನಾವು ಕೇಳ್ಪಟ್ಟಿವಿ ಇವಾಗ ವಾರ ಮಾಡ್ತೀರಂತ, ವರ್ಷದಲ್ಲಿ ಒಂದ್ಸಲ ವಾರ ಇಡ್ತೀರಿ.
ಹೌದು ಹೌದು.
ಯಾವ ಕಾರಣಕ್ಕಾಗಿ ಸರ್ ಇದು?
ನಾವು ಪ್ರತಿ ವರ್ಷ ಐದು ವಾರನ್ನ ಯಾಕಾಗಿ ಮಾಡ್ತೀವಿ ಅನ್ನೋದಕ್ಕೆ ಒಂದು ಮಾತನ್ನು ಹೇಳ್ತೀನಿ. ದನಕರಗಳಿಗೆ ಯಾವುದೇ ರೀತಿ ರೋಗ ರುಜಿನಗಳು ಬರಬಾರ್ದು. ಹಾಗೆ ನಮ್ಮ ಗ್ರಾಮದಲ್ಲಿ ಎಲ್ಲ ಸರ್ವ ಧರ್ಮದವರು ಸೇರಿಕೊಂಡು ಒಂದು ಅತ್ ಕಟ್ಟುನಿಟ್ಟಾಗಿ ನಾವು ಐದು ವಾರ ಯಾವುದೇ ಥರದ ಪಾದರಕ್ಷೆಗಳನ್ನು ಹಾಕಂಗಿಲ್ಲ, ಸೈಕಲ್ ಮೋಟ್ರು ಹತ್ತಂಗಿಲ್ಲ, ಹೊಳಿ ಮೋಟ್ರು ಚಾಲು ಮಾಡಂಗಿಲ್ಲ, ಇನ್ನಿತರ ಯಾವುದೇ ವಾಹನಗಳನ್ನು ನಾವು ನಿರ್ಬಂಧ ಮಾಡಿ ಐದು ವಾರ ಕಟ್ಟುನಿಟ್ಟಾಗಿ ಪಾಲಿಸಿ ಆ ತಾಯಿಯ ಕೃಪೆಗೆ ಎಲ್ಲ ಧರ್ಮದವರು ಸೇರಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಇದು ಎಷ್ಟು ವರ್ಷದಿಂದ ರೂಢಿಯಲ್ಲಿದೆ ಇದು?
ಇದು ಸುಮಾರು ನಮ್ಮ ಹಿರಿಯರು ಕೂಡ ನಾವು ಮಾಡ್ಕೋತ ಬಂದಿದ್ದಾರೆ, ಅದು ಗೊತ್ತಿಲ್ಲ ನಮಗೆ ಎಷ್ಟು ವರ್ಷ ಅನ್ನೋದು ಗೊತ್ತಿಲ್ಲ. ಹಿಂದೆ ಹಿರಿಯರು ಮಾಡ್ಕೋತ ಬಂದಿದ್ದನ್ನ ನಾವು ಇವಾಗೂ ಅವರ ಮಾಡಿರ್ತಕ್ಕಂಥ ಯಾವ ರೀತಿ ಮಾಡ್ತಾ ಇದ್ರು ಅದೇ ರೀತಿ ನಾವು ಕೂಡ ಈಗ ಮಾಡ್ತಾ ಬಂದಿದ್ದೀವಿ ಸರ್.
ಪೂರ್ವಜರು ಮಾಡ್ತಾ ಬಂದ್ರಂತೇಳಿ ನೀವು ಮಾಡತ್ತೀರಿ.
ಹೌದು ಸರ್,
ಇಲ್ಲ ಇಷ್ಟು ಕಷ್ಟನಿಟ್ಟಾಗಿ ಮಾಡತ್ತಿರಲ್ಲ, ದೇವ್ರಿಗೆ ಇಷ್ಟನ ಹೆಂಗ್ರಿ ಇದು?
ಹೌದು
ಕಾಲಲ್ಲಿ ಚಪ್ಪಲಿಲ್ಲ, ಈಗ ಬಿಸಿಲು ಮಳೆ ಮುಳ್ಳು ಎಲ್ಲ ಕಡೆ ಇರ್ತದೆ ಪ್ರಕೃತಿಯಲ್ಲಿ.
ಹೌದು.
ಆದರೆ ಈ ರೀತಿ ಮಾಡೋದು ಸ್ವಲ್ಪ ಕಠಿಣ ಅನಿಸ್ತದೆ ಸಾಮಾನ್ಯರಿಗೆ.
ಕಠಿಣ ಇದ್ರು ನಾವು ನಮ್ಮ ಜನರ ಒಂದು ಒಳಿತಗಾಗಿ ಎಲ್ಲ ಧರ್ಮ ಮತ್ತು ಎಲ್ಲರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ, ವಿಶೇಷವಾಗಿ ದನಕರಗಳಿಗೆ ಯಾವುದೇ ರೀತಿ ಪೀಡೆ ಬರಬಾರ್ದನ್ನೋ ದೃಷ್ಟಿಯಿಂದ ಈ ಒಂದು ನಾವು ಕಟ್ಟುನಿಟ್ಟಾದ ಸೇವೆಯನ್ನು ಮಾಡಿ ತಾವೇ ಕೃ ತಾಯಿಯ ಕೃಪೆಗೆ ಪಾತ್ರ ಆಗ್ತೀವಿ ಅಂತ ನಾನು ಗ್ರಾಮದ ಯಾವ ವತಿಯಿಂದ ಹೇಳ್ತಾ ಇದ್ದೇನೆ.
ಈ ವಾರದಲ್ಲಿ ಯಾವ್ಯಾವ ನಿಯಮಗಳನ್ನ ಪಾಲನೆ ಮಾಡ್ತೀರಿ ಸರ್ ನೀವು?
ನಾವು ಕಾಲಲ್ಲೇ ಚಪ್ಪಲ್ ಹಾಕ್ತಾ ಇಲ್ಲ, ಮತ್ತು ಯಾವುದೇ ರೀತಿ ಬೈಕ್ ಹತ್ತಂಗಿಲ್ಲ, ಯಾವುದೇ ರೀತಿ ವಾಹನನೂ ಕೂಡ ನಡ್ಸಂಗಿಲ್ಲ, ಹೊಳೆದಂಡಿ ಇರ್ತಕ್ಕಂಥ ಮೋಟ್ರ್ಗಳನ್ನು ಕೂಡ ಚಾಲು ಮಾಡಂಗಿಲ್ಲ. ಹೀಗೆ ನಾವು ಗ್ರಾಮದಲ್ಲಿ ಎಲ್ಲರನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ ಈ ದೇವಿಯ.